ಆತ್ಮೀಯ ಸ್ನೇಹಿತರೆ ಮತ್ತು ಬಂಧುಗಳೇ, ದಿನಾಂಕ 20-4-2025 ಭಾನುವಾರ ಬೆಳಗ್ಗೆ 9:15ರಿಂದ 11:05 ಗಂಟೆ ಒಳಗೆ ನಮ್ಮ ಆರೋಗ್ಯ ಕ್ಲಿನಿಕ್ ಮತ್ತು ಸ್ಕ್ಯಾನಿಂಗ್ ಸೆಂಟರನ್ನು ಪಾವಗಡ ಪಟ್ಟಣದ ಯೂನಿಯನ್ ಬ್ಯಾಂಕ್ ಮುಂಭಾಗ, ಹೊಸ ಬಸ್ ನಿಲ್ದಾಣ ರಸ್ತೆ ಇಲ್ಲಿ ಪ್ರಾರಂಭಿಸಲಾಗುತ್ತಿದ್ದು, ಪ್ರಾರಂಭೋತ್ಸವಕ್ಕೆ ಚಿತ್ರದುರ್ಗ ಸಂಸದರಾದ ಗೋವಿಂದ ಎಂ ಕಾರಜೋಳ ಮತ್ತು ಪಾವಗಡ ತಾಲೂಕಿನ ಜನಪ್ರಿಯ ಶಾಸಕರಾದ ಎಚ್.ವಿ. ವೆಂಕಟೇಶ್ ಮತ್ತು ಮಾಜಿ ಸಚಿವರಾದ ವೆಂಕಟರಮಣಪ್ಪ, ಮಾಜಿ ಶಾಸಕರಾದ ಕೆ.ಎಂ. ತಿಮ್ಮರಾಯಪ್ಪ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿರುವವರು doctor Murali, radiologist doctor Bharat Balaji Manoj, doctor Ambadi Ramachandra, doctor Arya. ಬುಧವಾರ ಪಾವಗಡ ಪಟ್ಟಣದ ಪುರಸಭಾ ಕಾರ್ಯಾಲಯದಲ್ಲಿ ಸಾಮಾನ್ಯ ಸಭೆಯನ್ನು ಕರೆಯಲಾಗಿತ್ತು. ಅಧ್ಯಕ್ಷರಾದ ಪಿ.ಎಚ್. ರಾಜೇಶ್ ಅವರು ಈ ಒಂದು ಸಭೆಯಲ್ಲಿ 3 ಕೋಟಿಗೂ ಅಧಿಕ ವೆಚ್ಚದ ಕಾಮಗಾರಿಗಳ ಕ್ರಿಯಾ ಯೋಜನೆಯನ್ನು ತಯಾರಿಸಲು ಸಭೆಯಲ್ಲಿ ಅನುಮೋದನೆ ನೀಡಲಾಯಿತು. ಅಲ್ಲದೆ 23 ವಾರ್ಡುಗಳಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆಯೂ ಸಹ ಈ ಒಂದು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು.
ಇಂದಿನ ನಮ್ಮ ಪಾವಗಡ ಪುರಸಭೆಯಲ್ಲಿ ಫೆಬ್ರವರಿಯಲ್ಲಿ 18ನೇ ತಾರೀಕು ಸಿದ್ದರಾಮಯ್ಯ ಸಿಎಂ ಅವರು
ಈ ಒಂದು ಸಭೆಯನ್ನು ಉದ್ದೇಶಿಸಿ ಅಧ್ಯಕ್ಷರಾದ ಪಿ.ಎಚ್. ರಾಜೇಶ್ ಅವರು ಮಾತನಾಡಿದ್ದು ಹೀಗೆ.
ಏನು ಇಷ್ಟು ದಿವಸ ನೆನೆಗುದಿಗೆ ಬಿದ್ದಿತ್ತು ಖಾತೆ ವಿಚಾರಗಳಲ್ಲಿ, ಬಿ ಖಾತೆ ಮಾಡಬೇಕು ಅಂತ ಸರ್ಕಾರ ಆದೇಶ ಮಾಡಿದೆ. ಅದು ನನ್ನ ಟೈಮಲ್ಲೇ ಬಂದಿತ್ತು. ಆ ಬಿ ಖಾತೆ ಮಾಡೋದ್ರಲ್ಲಿ ಸುಮಾರು ನಮಗೆ ಫೆಬ್ರವರಿ ತಿಂಗಳಲ್ಲಿ 30,07,500 25,287 ರೂಪಾಯಿ ಫೆಬ್ರವರಿ ತಿಂಗಳಲ್ಲಿ ಬಂದಿದೆ. ಏನು ಟ್ಯಾಕ್ಸು. ಮತ್ತು ಮಾರ್ಚಲ್ಲಿ 53,80,264 ರೂಪಾಯಿ ಬಂದಿದೆ. ಏಪ್ರಿಲಲ್ಲಿ 23,42,194 ರೂಪಾಯಿ ಬಂದಿದೆ. ಒಟ್ಟು 1,79,77,045 ರೂಪಾಯಿ ಬಂದಿದೆ. ವಾಟರ್ ಕಲೆಕ್ಷನ್ನು ಫೆಬ್ರವರಿಯಲ್ಲಿ 3,95,008 ರೂಪಾಯಿ ಬಂದಿದೆ. ಮಾರ್ಚಲ್ಲಿ 61,86,074 ರೂಪಾಯಿ ಬಂದಿದೆ. ಏಪ್ರಿಲಲ್ಲಿ 3,00,840 ರೂಪಾಯಿ ಬಂದಿದೆ. ಒಟ್ಟು 1 ಕೋಟಿ 31 ಲಕ್ಷ 13,14,522 ರೂಪಾಯಿ ವಾಟರ್ ಕಲೆಕ್ಷನ್ ಬಂದಿದೆ. ಒಟ್ಟು ಎರಡು ಸೇರಿ ಹತ್ತತ್ರ ತಿಂಗಳಲ್ಲಿ ಆದಾಯ ಬಂದಿದೆ. ಅದಾದ ನಂತರ ಇವತ್ತು 15 ಫೈನಾನ್ಸಲ್ಲಿ 1 ಕೋಟಿ 60 ಲಕ್ಷ ಆ್ಯಕ್ಷನ್ ಪ್ಲಾನ್ ಮಾಡಿದ್ದೀವಿ. ಎಲ್ಲ ವಾರ್ಡ್ಗಳಲ್ಲಿ ಡ್ರೈನ್ಗಳಿಗೆ, ರಸ್ತೆಗಳಿಗೆ, ಕುಡಿಯೋ ನೀರಿಗೆ ಆದ್ಯತೆ ಮಾಡಿದ್ದೀವಿ. ಮತ್ತು ನಮ್ಮ ಪುರಸಭೆ ನಿಧಿಯಿಂದ ಈಗ ಏನು ಟ್ಯಾಕ್ಸ್ ರೂಪದಲ್ಲಿ ಬಂದಿದೆಯೋ, ಬಾಡಿಗೆ ರೂಪದಲ್ಲಿ ಬಂದಿದೆಯೋ, ಅದಕ್ಕೆ 1.5 ಕೋಟಿ ಅನುದಾನ ಎಲ್ಲ ವಾರ್ಡ್ಗಳಲ್ಲಿ, 23 ವಾರ್ಡ್ಗಳಲ್ಲಿ ಹಾಕಿ ಅವರವರ ರಸ್ತೆಗಳು, ಡ್ರೈನ್ಗಳು, ನೀರಿನ ಚರಂಡಿ, ನೀರಿಗೋಸ್ಕರ ಎಲ್ಲನೂ ಹಾಕಿ, ದೇವಸ್ಥಾನಗಳಲ್ಲಿ ಕೆಲವು ಎಲ್ಲನೂ ಆ್ಯಕ್ಷನ್ ಪ್ಲಾನ್ ಮಾಡಿ ಎಲ್ಲ ವಾರ್ಡ್ಗಳಲ್ಲಿ ಅನುಕೂಲ ಮಾಡಿದ್ವಿ. ಒಟ್ಟಿಗೆ ನನಗೆ ಈ ಒಂದು ಎಲ್ಲ ಕೆಲಸ ಮಾಡೋದಕ್ಕೆ ತೃಪ್ತಿಯಾಗಿದೆ. ಈ ದಿನ ನಮ್ಮ ಪಾವಗಡ ಪುರಸಭೆಯಲ್ಲಿ ಫೆಬ್ರವರಿಯಲ್ಲಿ 18ನೇ ತಾರೀಕು ಸಿದ್ದರಾಮಯ್ಯ CM ಅವರು ಏನು ಇಷ್ಟು ದಿವಸ ನೆನೆಗುದಿಗೆ ಬಿದ್ದಿತ್ತು ಖಾತೆ ವಿಚಾರಗಳಲ್ಲಿ, ಬಿ ಖಾತೆ ಮಾಡಬೇಕು ಅಂತ ಸರ್ಕಾರ ಆದೇಶ ಮಾಡಿದೆ. ಅದು ನನ್ನ ಟೈಮಲ್ಲೇ ಬಂದಿತ್ತು. ಆ ಬಿ ಖಾತೆ ಮಾಡೋದ್ರಲ್ಲಿ ಸುಮಾರು ನಮಗೆ ಫೆಬ್ರವರಿ ತಿಂಗಳಲ್ಲಿ 30,07,500.
ಇನ್ನು ಈಗಾಗಲೇ ರಾಜೀನಾಮೆ ಸಲ್ಲಿಸಿರುವ ಪಿ.ಎಚ್. ರಾಜೇಶ್ ಅವರ ಕಾರ್ಯವನ್ನು ಮೆಚ್ಚಿ ಸದಸ್ಯರಾದ ಮೊಹಮ್ಮದ್ ಇಮ್ರಾನ್ ಅವರು ಶ್ಲಾಘಿಸಿದ್ದಾರೆ.
ನನ್ನ ವೈಯಕ್ತಿಕ ಪರವಾಗಿ ತಮಗೆ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತೊಮ್ಮೆ ತಾವು ನಿಮ್ಮ ಅವಧಿಯಲ್ಲಿ ತಿರ್ಗಾ ಮುಂದೆ ಬರುವ ಚುನಾವಣೆಯಲ್ಲಿ ಗೆದ್ದು ಬಂದು ತಾವು ಎಸ್ಪಿ ತಾವು ಏನೇ ಬಂದರೂ ತಾವು ದಯವಿಟ್ಟು ಮತ್ತೊಮ್ಮೆ ಅಧ್ಯಕ್ಷರಾಗಬೇಕಂತ ಮತ್ತೊಮ್ಮೆ ಮನವಿ ಮಾಡ್ತೀನಿ.
ಇನ್ನು ಬಾವಿ ಪುರಸಭಾ ಅಧ್ಯಕ್ಷರಾದಂಥ ಸುದೇಶ್ ಬಾಬು ಅವರು ಸಹ ಪಿ.ಎಚ್. ರಾಜೇಶ್ ಅವರ ಕಾರ್ಯಕ್ಕೆ ಶ್ಲಾಘಿಸಿದ್ದಾರೆ.
ಎಕ್ಸ್ಪೆನ್ಸಸ್ ಔಟ್ಸ್ಟ್ಯಾಂಡಿಂಗ್ ಆಗಿ ಬಹಳಷ್ಟು ಇತ್ತು. ಇವರು ಈ 6 ತಿಂಗಳಲ್ಲಿ ಏನು 4 ವರ್ಷದ ಕೆಲಸ ಅವ್ರು ಮಾಡಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ನಾನು ಅಭಿನಂದನೆ, ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.